ನಮ್ಮ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಇದೆ, ಲೋಕಸಭಾ ಕ್ಷೇತ್ರ. ನಮ್ಮೊಬ್ರು MP ಇದಾರೆ, ಅವ್ರು ಎಲ್ಲದಾರ ಅಂತ ನಂಗೆ ಗೊತ್ತೇ ಇಲ್ಲ. ಅವರು ಮಾತ್ರ ಕಾಣುವುದೇ ಇಲ್ಲ. ಎಲ್ಲೋ ಇದೆ ಕೇಳಿದಾಗೆಲ್ಲ ಪುತ್ತೂರು ಬಿಟ್ರೆ ಮಂಗಳೂರು ಬಿಟ್ರೆ ಡೆಲ್ಲಿ, ಬೆಂಗಳೂರು. ನಾನು ಈ ಕ್ಷೇತ್ರದ ಒಬ್ಬ ಮತದಾರ, ನಾನು ಹೇಳ್ತಾ ಇದ್ದೀನಿ, ನಮಗೆ ಮುಂದಿನ ಚುನಾವಣೆಯಲ್ಲಿ ನಮ್ಮ ಕೈಗೆ ಸಿಗುವಂತ ಒಬ್ಬ MP ಅಭ್ಯರ್ಥಿ ನಮಗ್ ಬೇಕು. ಅದು ಯಾವುದೇ ಪಕ್ಷದ ನಮಗ್ ನಮ್ಮ ಕ್ಷೇತ್ರದಲ್ಲಿ ಬೇಕು. ಈ ತರ ನಾವು ತರ ಸೆಲೆಬ್ರಿಟಿ ತರ 2 ವರ್ಷಕ್ಕೊಂದ್ಸಲ ಬಂದು ಕೈ ಹಿಂಗಂದು ಹೋಗುವಂತರ ಬೇಡ.
ಮಾನ್ಯ ನರೇಂದ್ರ ಮೋದಿ ಅವರಿಗೆ.
ನಮ್ಮ ಜನಗಳ ಕಷ್ಟ ಕೇಳುವಂತ ನಮ್ಮ ಜನಪ್ರತಿನಿಧಿಗಳು ಬೇಕು.
ಶೋಭಕ್ಕನನ್ನ ಬದಲಾಯಿಸುವಂತೆ ಕರೆ ಕೊಟ್ಟ ಪಬ್ಲಿಕ್ ಟಿವಿಯ ಪ್ರಾಣೇಶ್. ಸಿಟಿ ರವಿ, ವಿನಯ್ ಗುರೂಜಿ ಸಮ್ಮುಖದಲ್ಲಿ ಪ್ರಾಣೇಶ್ ಆಕ್ರೋಶ. ಬಿಜೆಪಿ ಕಾರ್ಯಕರ್ತರು ರೆಬೆಲ್ ಆಗಿದ್ದಾಯ್ತು, ಇದೀಗ ಪಬ್ಲಿಕ್ ಟಿವಿಯ ಪ್ರಾಣೇಶ್ ರೆಬೆಲ್. ಜನರ ಕೈಗೆ ಸಿಗುವ ಅಭ್ಯರ್ಥಿ ನಮಗೆ ಬೇಕು, ಸೆಲೆಬ್ರಿಟಿ ತರ ಕೈ ಬೀಸಿ ಹೋಗೋರು ಬೇಡ, ಜನರ ಕಷ್ಟ ಕೇಳುವ ಜನಪ್ರತಿನಿಧಿ ಬೇಕು. ಪರೋಕ್ಷವಾಗಿ ಸಿಟಿ ರವಿ ಬೇಕು ಅಂತ ಜನತೆಗೆ ಕರೆ. ಶೋಭಾ ಗೋ ಬ್ಯಾಕ್ ಕರೆ ಕೇಳಿ ನಸುನಕ್ಕ ಸಿಟಿ ರವಿ. ಸಿಟಿ ರವಿ ಅವರ ನಗು ಶೋಭಾರಿಗೆ ಕಂಟಕವಾಗುತ್ತಾ? ಸಂಸದೆ ಕೇಂದ್ರ ಸಚಿವೆ Shobha Karandlaje ಗೋ ಬ್ಯಾಕ್ ಅಭಿಯಾನ ಬಿಜೆಪಿ ಕಾರ್ಯಕರ್ತರಿಂದಲೇ ನಡೀತಾ ಇದೆ. ಕಳೆದ ಬಾರಿಗಿಂತಲೂ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಗೋ ಬ್ಯಾಕ್ ಅಭಿಯಾನದ ಪ್ರತಿಧ್ವನಿ ಪ್ರಜ್ವಲಿಸ್ತಾ ಇದೆ. ಈ ಮಧ್ಯೆ ಪಬ್ಲಿಕ್ ಟಿವಿಯ ಉದ್ಯೋಗಿ ಪ್ರಾಣೇಶ್ ಕೂಳೆಗದ್ದೆ ಕೂಡ ಸಂಸದೆ ಕೇಂದ್ರ ಸಚಿವೆ Shobha Karandlaje ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ತುಂಬಿದ ಸಭೆಯಲ್ಲಿ ಯಾವುದೇ ಕಾರಣಕ್ಕೂ ಈ ಬಾರಿ Shobha Karandlaje ಬೇಡ, ಅವರು ಜನಸಾಮಾನ್ಯರ ಯಾವುದೇ ಕಷ್ಟಕ್ಕೆ ಇಲ್ಲಿವರೆಗೂ ಆಗಿಲ್ಲ. ಡೆಲ್ಲಿ, ಬೆಂಗಳೂರು, ಮಂಗಳೂರು, ಉಡುಪಿ ಅಂತಾನೆ ಇರ್ತಾರೆ, ನಮ್ಮ ಕಡೆ ತಿರುಗಿ ಕೂಡ ನೋಡಲ್ಲ. ಇಂಥ ಸೆಲೆಬ್ರಿಟಿ ಸಂಸದೆಯ ಅವಶ್ಯಕತೆ ನಮಗಿಲ್ಲ ಅಂತ ಈ ಬಾರಿಯ ಉಡುಪಿ ಚಿಕ್ಕಮಗಳೂರು ಬಿಜೆಪಿ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಸಿಟಿ ರವಿ ಅವರ ಮುಂದೆ Shobha Karandlaje ವಿರುದ್ಧ ಹರಿಹಾಯ್ದಿದ್ದಾರೆ. ಒಂದೇ ಸಮನೆ Shobha Karandlajeಗೆ ಮಹಾಮಂಗಳಾರತಿ ಮಾಡ್ತಿದ್ರು ಸಿಟಿ ರವಿ ಅವರು ಮಾತ್ರ ಏನೂ ಮಾತಾಡದೆ ನಸುನಕ್ಕಿದ್ದಾರೆ. ನಮಗೆ ಜನರ ಸಮಸ್ಯೆ ಆಲಿಸುವ ಜನಪ್ರತಿನಿಧಿ ಬೇಕು ಅಂತ ಪ್ರಾಣೇಶ್ ಹೇಳಿದಾಗ ಸಿಟಿ ರವಿ ಅವರ ಪಕ್ಕದಲ್ಲೇ ಇದ್ದ ವಿನಯ್ ಗುರೂಜಿ ಕೂಡ ಪ್ರಾಣೇಶ್ ಅವರ ಮಾತಿಗೆ ಸಹಮತ ವ್ಯಕ್ತಪಡಿಸಿದಂತೆ ಸಿಟಿ ರವಿ ಅವರ ಬೆನ್ನು ತಟ್ಟಿದ್ದು ಭಾರೀ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಈ ಬಾರಿ ಸಿಟಿ ರವಿ ಅವರಿಗೆ ಟಿಕೆಟ್ ಫಿಕ್ಸಾ? ಹಾಗಾಗಿಯೇ ತಮ್ಮ ಪಕ್ಷದ ನಾಯಕಿ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದ್ರು ಕೂಡ ಸಿಟಿ ರವಿ ಅವರು ಏನೂ ಹೇಳಲಿಲ್ವಾ?
ವಿನಯ್ ಗುರೂಜಿ ಸಿಟಿ ರವಿ ಅವರಿಗೆ ಆಶೀರ್ವಾದ ಮಾಡಿದ್ರಾ ಅನ್ನೋ ವಿಚಾರಗಳು ಇದೀಗ ಜನಸಾಮಾನ್ಯರಲ್ಲಿ ಚರ್ಚೆ ಆಗ್ತಿದೆ. ಒಟ್ನಲ್ಲಿ ಬಿಜೆಪಿ ಕಾರ್ಯಕರ್ತರ ಬಳಿಕ ಪಬ್ಲಿಕ್ ಟಿವಿಯ ಪ್ರಾಣೇಶ್ ಕೂಳೆಗದ್ದೆ ಅವರ ಮಾತುಗಳು ಇದೀಗ ಚಿಕ್ಕಮಗಳೂರು, ಉಡುಪಿ ಮತದಾರರಲ್ಲಿ ಬಿಜೆಪಿ ಅಭ್ಯರ್ಥಿ ಯಾರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚಿಸುವಂತೆ ಮಾಡಿರೋದಂತೂ ಸತ್ಯ.
ಗುರುಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆ ಮೇಲೆ ಇರುವ ಗಣ್ಯರೇ, ಕಾರ್ಯಕ್ರಮಕ್ಕೆ ಆಗಮಿಸಿರುವ ಹಿರಿಯರೇ, ಕಿರಿಯರೇ, ಸ್ನೇಹಿತರೇ ಮತ್ತು ಪುಟಾಣಿ ಮಕ್ಕಳೇ, ಇದು ನಮ್ಮ ಅಕ್ಷರ ಮಿತ್ರದ 15ನೇ ವರ್ಷದ ಕಾರ್ಯಕ್ರಮ. ನಾವು ಪ್ರತಿ ವರ್ಷ ಸರ್ಕಾರಿ ಶಾಲೆಗೆ ಒಂದು 10 ವರ್ಷ ಬಟ್ಟೆಯನ್ನು ಕೊಟ್ಟಿದ್ದೆ. ಆಮೇಲೆ ಕೊರೋನಾ ಟೈಮಲ್ಲಿ ಕುಡಿಯೋ ನೀರಿನ ಬಾಟ್ಲಿ ಕೊಟ್ಟಿದ್ದೆ. ಈಗ ಒಂದು 2 ವರ್ಷದಿಂದ ನೋಟ್ಬುಕ್ ಅನ್ನು ವಿತರಣೆ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನನಗೆ ಇವತ್ತೊಂದು ಭಾರಿ ಹೆಮ್ಮೆ ವಿಷಯ ಅಂದ್ರೆ ನಮ್ಮ ಸಿಟಿ ರವಿಯಣ್ಣ ಬಂದದ್ದು. 5 ವರ್ಷದಿಂದ ಅವ್ರನ್ನ ನಾನು ಕರಿಬೇಕಂತ ಪ್ರಯತ್ನ ಮಾಡ್ತಾ ಇದ್ದೆ. ಅದು ಏನೋ ಗೊತ್ತಿಲ್ಲ, ನಮ್ಗೆ ರವಿಯಣ್ಣನ ಬಗ್ಗೆ ಒಂದು ವಿಶೇಷವಾದ ಪ್ರೀತಿ. ನಮ್ಮೂರವರು ಅಂತ ಅವ್ರು ಎಲ್ಲೇ ಕಂಡ್ರೆ ನಮಗೆ ಖುಷಿ, ಓ ನಮ್ಮೂರವ್ರು ಒಬ್ರು ಕಾಣ್ತಾರ ಅಂತ ಪ್ರೀತಿಯಿಂದ ಮಾತಾಡ್ತಿದ್ರು. ಆದ್ರೆ ಅವ್ರ ಕಾರಣಾಂತರಗಳಿಂದ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ರು, ಮತ್ತೆ ಇವತ್ತು ರಾಜ್ಯ ಮತ್ತು ರಾಷ್ಟ್ರ ನಾಯಕರಾಗಿದ್ದಾರೆ ಅವರು. ಮತ್ತೆ ನಾವು ಅವ್ರಿಗೆ ಹೇಳ್ಬೋದು ಈಸಿಯಾಗಿ ಹಣ ಕಾರ್ಯಕ್ರಮಕ್ಕೆ ಬಾ ಅಂತ ಹೇಳಿ. ನಮ್ ತರ ನೂರಾರು ಜನ ಅವ್ರಿಗೆ ಕಾರ್ಯಕರ್ತರುಗಳು ಕಾರ್ಯಕ್ರಮಗಳನ್ನು ಬರ್ಸಿರ್ತಾರೆ. ಅಂಥದ್ರಲ್ಲಿ ಆ ಕಾರ್ಯಕ್ರಮಗಳನ್ನೆಲ್ಲ ತಪ್ಪಿಸಿ ಇಲ್ಲಿಗೆ ಬರ್ಬೇಕಂದ್ರೆ ಅವ್ರಿಗೊಂದು ಸಾಹಸದ ಕೆಲಸನೇ ಆಗುತ್ತೆ. ಆದ್ರೆ ರವಿಯಣ್ಣ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಗೆ ಭಾರಿ ಒಂದು ಸಂತೋಷ ಆಗಿದೆ. ರವಿಯಣ್ಣಗೆ ನಾನು ಸ್ಪೆಷಲ್ ಆಗಿ thanks ಹೇಳಕ್ ಬಿಡ್ತೀನಿ. ಆಮೇಲೆ ನಮಗೆ ನಾನೊಂದು ವಿಷಯ ಹೇಳ್ಬೇಕಂದ್ರೆ, ನಮ್ಮ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಇದೆ, ಲೋಕಸಭಾ ಕ್ಷೇತ್ರ. ನಮ್ಮೊಬ್ರು MP ಇದಾರೆ, ಅವ್ರು ಎಲ್ಲಾದ್ರಂತ ನಂಗೆ ಗೊತ್ತೇ ಇಲ್ಲ. 5 ವರ್ಷದಿಂದ ನಾನು ಕಾರ್ಯಕ್ರಮಕ್ಕೆ ಕರಿತಾ ಇದ್ದೀನಿ, ಅವರು ಮಾತ್ರ ಕಾಣುವುದೇ ಇಲ್ಲ. ಎಲ್ಲೋ ಇದೆ ಕೇಳಿದಾಗೆಲ್ಲ ಪುತ್ತೂರು ಬಿಟ್ರೆ ಮಂಗಳೂರು, ಬಿಟ್ರೆ ಡೆಲ್ಲಿ, ಬೆಂಗಳೂರು. ನಮಗೆ ನಾನು ಯಾವುದೇ ಪಕ್ಷದ ಕಾರ್ಯಕರ್ತ ಅಲ್ಲ, ನಾನು ಈ ಕ್ಷೇತ್ರದ ಒಬ್ಬ ಮತದಾರ. ನಾನು ಹೇಳ್ತಾ ಇದ್ದೀನಿ, ನಮಗೆ ಮುಂದಿನ ಚುನಾವಣೆಯಲ್ಲಿ ನಮ್ಮ ಕೈಗೆ ಸಿಗುವಂತ ಒಬ್ಬ MP ಅಭ್ಯರ್ಥಿ ನಮಗೆ ಬೇಕು. ಅದು ಯಾವುದೇ ಪಕ್ಷದವರ ನಮಗೆ ನಮ್ಮ ಕ್ಷೇತ್ರದವ್ರು ಬೇಕು. ಈ ತರ ನಾವು ತರ ಸೆಲೆಬ್ರಿಟಿ ತರ 2 ವರ್ಷಕ್ಕೊಂದ್ಸಲ ಬಂದು ಕೈ ಹಿಂಗಂದು ಹೋಗುವಂತರ ಬೇಡ. ನಮ್ಮ ಜನಗಳ ಕಷ್ಟ ಕೇಳುವಂತ ನಮ್ಮ ಜನಪ್ರತಿನಿಧಿಗಳು ಬೇಕು. ನಾನು ಯಾವುದೇ ಪಕ್ಷದ ಕಾರ್ಯಕರ್ತನಾಗಿ ವಕ್ತಾರನಾಗಿ ಮಾತಾಡ್ತಾ ಇಲ್ಲ. ನಮ್ಮ ಕೈ ಸಿಗುವಂತ ವ್ಯಕ್ತಿ ನಮಗ್ ಬೇಕು. ನಾವು ಇಲ್ಲಿ ಇವ್ರಿಗೆ ಚುನಾವಣೆ ಹತ್ರ ಬಂದಾಗ ಬಂದು ಹೇಳ್ಬಿಡುದು, ನನಗೂ ಓಟ್ ಹಾಕ್ಬೇಡಿ ಮಾರ್ರೆ, ನೀವು ಮೋದಿಗೆ ಓಟ್ ಹಾಕಿ ಅಂತ. ನಾವು ಪ್ರತಿ ಸಲ ನಾವು ಮೋದಿ ಹತ್ರ ಹೋಗಿ ಕೇಳಕ್ಕಾಗಲ್ಲ, ನಮಗೆ ಮೋದಿ ಬೇಕು. ಆದ್ರೆ ಇವ್ರು ಬಂದಾಗೆಲ್ಲ ಇಲ್ಲಿ ತರ ಸೆಲೆಬ್ರಿಟಿ ತರ 2 ವರ್ಷಕ್ಕೆ 3 ವರ್ಷಕ್ಕೆ ಒಂದ್ಸಲ ಬಂದು ಹೋಗ್ಬಿಡುದು. ಸಾಧಾರಣ ಯಾರೇ ಬಡವ್ರ ಮನೆ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೆ ಬಂದ ಇತಿಹಾಸನೇ ಇಲ್ಲ ಈ 10 ವರ್ಷದಲ್ಲಿ. ನಾನು ಹೇಳ್ತಾ ಇಲ್ಲ, ನಾನು 5 ವರ್ಷದಿಂದ ಕರಿತಾ ಇದ್ದೀನಿ. ಕೇಳಿದಾಗೆಲ್ಲ ಅವ್ರಿಗೆ ಬೇರೆ ಕಾರ್ಯಕ್ರಮದೇ, ಅವ್ರ ಊರಿನ ಕಾರ್ಯಕ್ರಮನೇ. ಹಂಗಾಗಿ ನಿಮಗೆ ನಿಮ್ಮ ಊರ ಬಗ್ಗೆ ಪ್ರೀತಿ ಇದ್ರೆ ದಯವಿಟ್ಟು ಮಂಗಳೂರು ಕ್ಷೇತ್ರಕ್ಕೆ ಹೋಗಿ ನಿಲ್ಲಿ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ. ಯಾಕಂದ್ರೆ ಸಿಟಿ ರವಿಯಣ್ಣ ಇವತ್ತು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆದವರು, ಅವರಿಗೆಲ್ಲ ರಾಷ್ಟ್ರ ನಾಯಕರುಗಳು ಗೊತ್ತಿದೆ. ದಯವಿಟ್ಟು ನಾನೊಬ್ಬ ಈ ಕ್ಷೇತ್ರದ ಮತದಾರನಾಗಿ ಹೇಳ್ತೀನಿ, ದಯವಿಟ್ಟು ಆ ಎಂಪಿಯನ್ನು ಬದಲಾವಣೆ ಮಾಡಿಕೊಡಿ. ಈ ಕ್ಷೇತ್ರದಲ್ಲಿ ನೀವು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನೀವು ಯಾರಿಗಾರು ಕೊಡಿ, ಅವರಿಗೆ ವಲಸೆ ಬಂದರಿ ಬೇಡ. ನಮ್ಮ ಕ್ಷೇತ್ರದ ಸಮರ್ಥವಾದ ಅಭ್ಯರ್ಥಿಗಳು ಇದ್ದಾರೆ. ದಯವಿಟ್ಟು ಅದನ್ನು ಚೇಂಜ್ ಮಾಡಿಕೊಡಿ ಅಂತ ನಾನು ರವೀಣ ಅಂತ ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.